ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿವಿ? ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಹೆಂಗೆ ನಡ್ದದ? ಇವತ್ತಿನ ವ್ಲಾಗ್ ನಾ ಏನೇನು ಮಾಡ್ತೀನಿ ನೋಡ್ಕೊಂಡು ಬರೋಣ ಬರ್ರಿ ಎಲ್ಲರೂ. ಹಾಯ್ ಮಾಡು ಎಲ್ಲರಿಗೂ ಗುಬ್ಬಿ. ಗುಬ್ಬಿ, ಎಲ್ಲರಿಗೂ ಹಾಯ್ ಹೇಳು. ಮತ್ತು ಹೆಂಗೆ ನಿಂಗೆ ಅಮ್ಮಮ್ಮಗೆ ಆರಾಮಿಲ್ಲಲ್ಲ, ಹೆಂಗೆ ಅನಿಸ್ತಾ ಇದೆ? ಏನೇನು ಏನು ಮಾಡೋದು, ಯಾವ್ಯಾವ ರೀತಿ? ಈಗ ಅವಳಿಗೆ ಈ ಟೈಮ್ದಾಗ ಆರಾಮಿಲ್ಲದೆ ಇದ್ದಾಗ ಅವಳಿಗೆ ಎಷ್ಟು ತ್ರಾಸ ಆಗ್ತಾಯಿದೆ, ಏನೇನು ಮಾಡಬೇಕು ಅಂತ ಹೇಳಿ ಯಾರು ಒಂದು ಸ್ವಲ್ಪ ಮಾತಾಡ್ತೀಯ? ಹ್ಞೂ.
ಈಗ ಮಾತಾಡೋ ಟೈಮ್.
ಓಕೆ ಮಾ, ಓಕೆ, ರೆಡಿ. ಚಿನ್ನು, ಪೂಜಾ ನಡೆಸಿದ್ದೀರಾ? ಶಶಾಂಕ್ ಪ್ರಸಾದ್ ಕಳ್ಸಿದ ನೋಡಿ, ಅಪ್ಪನ ಫ್ರೆಂಡ್.
ಶರತ್.
ಹಾಂ, ಶರತ ಏನು ಶಶಾಂಕ್?
ಶರತ್.
ಹೌದಾ? ಮತ್ತಿದು ಅಂಬಾಬಾಯಿ ಪ್ರಸಾದ್ ಮನೆಗೆ ಬಂದ್ಬಿಟ್ಟೈತಿ. ಈಗ ಅಂಬಾಬಾಯಿ ಮೇಲೆ ಹಾಕ್ಬಿಡೋಣ, ಏನು ಮಾಡ್ತಾ ಮಾಡಲಿ, ಮಮ್ಮಿಗೆ ಬೇಗ ಆರಾಮಾಗಲಿ. ಆಮೇಲೆ ಪಾಪ ಮಾವಿನ ಹಣ್ಣು ಕೊಟ್ಟು ಕಳ್ಸ್ಯಾರ ನೋಡಿ.
ಹ್ಞೂ.
ಅಲ್ಲಿದು.
ಮಲ್ಲಿಕಾ.
ಮಲ್ಲಿಕಾ ಇರ್ಬೋದು ಅದು.
ಮಲ್ಲಿಕಾ ಬೈರಂಪಲ್ಲಿ.
ಹೌದಾ? ಹ್ಞೂ. ಆಮೇಲೆ ಇದು ಪ್ರಸಾದ ಐತೆ, ಆಮೇಲೆ ತೆಗೋಣ.
ಹುಡುಗರು.
ನೋಡಿ, ಎಷ್ಟು ಎಷ್ಟು ದೊಡ್ಡ ಗೆಣಸು ಅದಾವ ನೋಡಿ. ನಮ್ಮ ಹಸಿಗೆ ರೆಡಿ ಮಾಡಿ ಕುದಿಸಿ ಕೊಡೋಣ ಅಂತ ಹೇಳಿ ನಮ್ಮ ನೇಬರ ಇಲ್ಲೇ ತಂದು ಕೊಟ್ಟಾರ. ಇಲ್ಲಿ ನೋಡಿ, ಒಂದು ಸ್ವಲ್ಪ ನೆನೆಸಿ ಎಲ್ಲ ರೆಡಿ ಮಾಡ್ತೀನಿ. ಮೆಕ್ಕೆಜೋಳ ಇದು ಬಿಳಿ ಗೆಣಸು. ಆಮೇಲೆ ಕಡಲೆಕಾಳು ಕುದಿಸಿಟ್ಟಿದ್ದೀನಿ, ಕಡಲೆಕಾಳು ಪಲ್ಯ ಮಾಡೋದದ. ಇಲ್ಲಿ ನೋಡಿ, ಇವ್ರು ಯಾರು ಅಂತ ಗೊತ್ತಾಯ್ತಾ ನಿಮಗೆ? ಇಲ್ಲಿ ನೋಡ್ರಿ, ಮನೆಗೆ ವಾಂಡ್ರೆ ಬಂದಿದ್ದಾನ. ವಾಂಡ್ರೆ ಅಂದ್ರೆ ಗೊತ್ತಲ್ಲ, ಆರಾಮಿಲ್ಲಂತ ಭಾಳ, ಅದಕ್ಕೆ ಸ್ಟೀಮ್ ನಡ್ದದ.
ಲಾಸ್ಟ್ ಒಂದು ಬ್ಲಾಕ್.
ಆತ ಈಗ ನೆಗಡಿ ಜೋರು ಬಂದೈತಂತ. ಈಗ ನೋಡ್ಬೇಕು ಇನ್ನೇನು ಸ್ಟೀಮ್ ಮಾಡ್ಕೊಳತ್ತಾಳ ಪಾಪ. ಆರಾಮು ಇಲ್ಲ, ಮತ್ತು ಕಾಲೇಜಿಗೂ ಹೋಗಬೇಕಲ್ಲ. ನೋಡಿ, ಜ್ವರ ಸ್ವಲ್ಪ ಬಂದಂಗಾಗಿದಾವ ನೋಡು. ಆರಾಮಿಲ್ಲಾದರೂ ಕಾಲೇಜಿಗೆ ಹೋಗಬೇಕಾಗ್ತದಲ್ಲ, ತಪ್ಸೋಕ್ಕಾಗೋದೇನೇ ಇಲ್ಲ. ಯಾಕಂದ್ರೆ ಒಂದು ಸಾರಿ ಮತ್ತೆಲ್ಲ ಈಗ ಸಾಯಂಕಾಲ 5ಕ್ಕೆ ಬರಾಕಿ ಅಷ್ಟು ಲೇಟ್ ಆಗ್ತದ. ಆಯಿತು, ಸಾವಕಾಶ ಹುಷಾರಾಗಿ ಬಾ. ಬರುವಾಗ ಅಪ್ಪುನು ನಿಂಗೆ ಕರ್ಕೊಂಡು ಬರ್ತಾನೆ. ನೀನು ನೋಡು, ತೆಗ್ದಾರ. ನಿಂಗೆ ಬಟನ್ ಸಿಗಲಿಲ್ಲ ಮೊನ್ನೆ. ಸಾವಕಾಶ ಅಂಬವಿ, ಗಾಡಿಗಳು ಎಷ್ಟೊಂದು ಬರ್ತಾ ಇದಾವ. ಬೋನ್ಸಾಯಿ ಹೆಂಗೆ ನಡ್ದೈತಿ? ಹೆಂಗೆ ಅನ್ಸತೈತೆ ನಿಂಗೆ ಎದ್ಮೇಲೆ ನೋಡ ಅಂತಲೇ?
ಚಲೋ ಅನ್ಸತ್ತೆ.
ಅದು ಎದ್ಮೇಲೆ ನೋಡಿದ ಮೇಲೆ ಎಷ್ಟು ಖುಷಿ ಆಗ್ತೈತಲ್ಲ ನಿಂಗೆ. ಎದ್ಮೇಲೆ ಅದು ಕಾಣಿಸ್ತು. ಅದು ಬೆಳಗ್ಗೆ ಎದ್ಮೇಲೆ ನೋಡಿದ ಮೇಲೆ ಒಂದು ಏನೋ ಪಾಸಿಟಿವ್ ಎನರ್ಜಿ ಬರ್ತದಲ್ಲ. ಅದಕ್ಕೆ ನಾನು ಗಿಡಗಳು, ನೀ ಹೇಳಿದೆಯಲ್ಲ, ನಾನು ಗಿಡಗಳು ಗಿಡಗಳು ತಂದು ತಂದು ಇಡಾಕಿದ್ದೇನೆ. ನೋಡೋಣ ಯಾವಾಗ ಬರ್ತದೆ. ಅದನ್ನು ದಾರಿ ಕಾಯ್ತಾ ಇದ್ದೀನಿ ಈಗ. ಅದೊಂದು ಇದನ್ನೈತಿ ಈಗ. ದೊಡ್ಡ ದೊಡ್ಡ ಚಲೋ ಅಂತ ಪಾಟ್ ತರಿಸಿ ಅದ್ರಾಗ ಇಟ್ಬಿಡೋನು. ಈಗ ಎಷ್ಟು ತಿರ್ಸ್ತೀರಾ ಹಂಗೆ? ನೋಡಿ, ನಾವು ಏನು ಮಾಡ್ತಾ ಇದ್ದೀವಿ, ನಾನು ನಮ್ಮ ಮೌಸಿ. ಯಾವಾಗಲೂ ನಾ ಅಡುಗೆ ಮನೆ ಒಳಗೆ ಇರ್ತೀನಿ, ಮತ್ತು ಇವತ್ತು ನಮ್ಮ ಮೌಸಿ ಬಂದಾರ ಅಡುಗೆ ಮನೆ ಒಳಗೆ. ನನಗೆ ಏನು ಮಾಡ್ಕೊಡತ್ತಾರ? ನಮ್ಮ ಮಮ್ಮಿಗೆ ನಾವು ಹಾಸ್ಪಿಟಲ್ಗೆ ಹೋಗೋರ್ದೇವು ಭೇಟಿ ಆಗಕ್ಕೆ. ಮಧ್ಯಾಹ್ನ ಈಗ ಮಧ್ಯಾಹ್ನ ಹೋಗೋರು ಇವ್ರು ಅಂದರು ಮಧ್ಯಾಹ್ನ ಹೋಗೋನು.
ಸಪ್ಪಾನ ಬೇಳೆ.
ಹಾಂ, ಸಪ್ಪನ್ ಬೇಳೆ ಮಾಡತ್ತಾರ ಅವ್ರು. ಒರೆನ ನಮ್ಮ ಕಡೆ ಒರೆನ ಅಂತಾರೆ, ಸೊಪ್ಪನ್ ಬೇಳೆ ಅಂತಾರೆ, ತೊಗರಿ ಬೇಳೆ ಎಲ್ಲ ಖಾರ ಹಾಕೋದಿಲ್ಲ ಏನಿಲ್ಲ, ಹಂಗೆ ಮಾಡ್ತಾರೆ. ನಮ್ಮ ಮೌಸಿ ಮಾಡತ್ತಾರ, ನಮ್ಮ ಮಮ್ಮಿಗೆ ಇಷ್ಟ ಅಂತ ನಮ್ಮ ಮಮ್ಮಿ ಹೇಳ್ಯಾಳ. ಮತ್ತು ನಂಗೆ ಸ್ವಲ್ಪ ಒರೆನ ಮಾಡ್ಕೊಂಬಂದು ನಡಿತೈತಿ, ನಾ ರೊಟ್ಟಿ ಕಲಿಸಿ ತಿಂತೇನೆ ಅಂತ ಹೇಳ್ಯಾಳ. ಹಾಸ್ಪಿಟಲ್ ಹೋಗಿ ನೋಡೋ ಮಟ ನಮ್ಮ ಪಪ್ಪಾಗ ಆರಾಮಿರಲಿಲ್ಲ, ನಮ್ಮ ಪಪ್ಪಾನು ಮಲ್ಕೊಂಡಿದ್ರು. ದೇವ್ರ ಆಟ ಅಂದರೆ ಯಾವ ಥರ ಇರ್ತಾವೆ ನೋಡಿ. ಪರೀಕ್ಷೆ ತೊಗೋಬೇಕಂದ್ರೆ ಇಷ್ಟೊಂದು ಪರೀಕ್ಷೆ ತೊಗೋಬೇಕಾ? ಮತ್ತು ಅಲ್ಲಿ ಅರ್ಜುನ್ ಮಾಮಾರ ಅವರು ಇವ್ರು ಕರೆದ್ರು, ಮತ್ತು ರಾತ್ರಿ ಇರಲಿ, ಮಲ್ಕೊಳಕ್ಕೆ ಯಾರಿಲ್ಲಪ್ಪ, ಮತ್ತು ಭಾಳ ಅವ್ರಿಗೂ ನಮ್ಮ ಪಪ್ಪ ಅವ್ರಿಗೆ ಆರಾಮಿಲ್ಲ ಅಂತ ಹೇಳಿದರು. ಮತ್ತು ಹೇಳಂತಲೇ ಮಾಮಾರ ಒಂದು ಮಾತಿಗೆ ಹೇಳಿದ ತಕ್ಷಣ ಅವ್ರ ಎಲ್ಲ ಹಾಸಿಗೆ ತೊಗೊಂಡು ಬಂದು ನಮ್ಮ ಮಮ್ಮಿಗೆ ಅಲ್ಲಿ ಧೈರ್ಯ ಹೇಳ್ತಾ ಇದ್ದಾರೆ. ನೋಡಿದರೆ ಎಷ್ಟು ಬೇಜಾರಾಗ್ತದೆ ನಮಗೆಲ್ಲ. ನಮ್ಮವರು ಎಷ್ಟೆಲ್ಲ ಬಂದೆಲ್ಲ ನಮಗೆಲ್ಲ ಸಹಾಯ ಮಾಡ್ತಾರೆ. ಟೈಮ್ ಒಳಗೆ ನಮಗೆ ಎಷ್ಟು ಅವ್ರದ್ದು ಇದಾಗ್ತದಲ್ಲ, ಅವ್ರಿಗೆ ಭಾಳ ಧನ್ಯವಾದ ಹೇಳ್ತೀನಿ ನೋಡಿ ನಾನು. ಎಲ್ಲ ಹಾಸ್ಪಿಟಲ್ಗದು ಹೋಗಿ ಬಂದು ನೋಡಿ ಹೆಂಗಾಗ್ಬಿಟ್ಟೈತೆ ಮುಖ ಅಲ್ಲಿದೆಲ್ಲ. ಹಾಸ್ಪಿಟಲ್ದು ವಾತಾವರಣ ನೋಡಿ ಮಾಡಿ ಪಾಪ ಮೌಸಿ ಅಂತೂ ಕುತ್ಕೊಂಡು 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 ಸಾಕಾತು ಮೌಸಿಗೆ. ಅಲ್ಲಿ ಯಾವಾಗ ಮನೆಗೆ ಹೋಗೋನು, ಯಾವಾಗ ಮನೆಗೆ ಹೋಗೋನು, ನಡೀರ್ವಾ, ಇನ್ನೂ ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ ಅನ್ನೋ ಅನ್ಕೋತ ಕೂತ್ರು. ಆಮೇಲೆ ಮತ್ತು ಅರ್ಜುನ್ ಮಾಮಂದ ಪಾಪ ಅರ್ಜುನ್ ಮಾಮ ಬಂದಾರ ಅಲ್ಲಿ ಹಾಸ್ಪಿಟಲ್ದಾಗ ಇರಾಕ ಅಮ್ಮಮ್ಮ ತಾತ ಜೊತೆ. ತಾತಾನು ಭಾಳ ಆರಾಮಿಲ್ಲ, ಅದಕ್ಕೆ ಅರ್ಜುನ್ ಅಂಕಲ್ ಮತ್ತು ರಾತ್ರಿ ಅವ್ರಿಗೆ ವ್ಯವಸ್ಥೆ ಮಾಡಕ್ಕೆ ಎಲ್ಲ ನೋಡ್ಕೊಳಕ್ಕೆ ಅರ್ಜುನ್ ಮಾಮ ಬಂದಾರ. ಮಾಮಾರಿಗೆ ಎಷ್ಟು thanks ಹೇಳೋದ್ರಿಪ್ಪ ನಿಮಗೆ. ಮತ್ತು ನಮಗೆ ಈ ಟೈಮ್ದಾಗ ನೀವು ಸಹಾಯ ಮಾಡಿದ್ದೀರಿ, ನಮ್ಮವ್ರಂತ ಗೊತ್ತಾಗ್ತದೆ ನಿಮಗೆ ನೋಡಿದ ಮೇಲೆ. ಮತ್ತು ಇವ್ರಿಗೂ ಆರಾಮ ಅನಿಸ್ವತ್ತು ನಮ್ಮ ಮನೆಯವ್ರಿಗೂ. ಇವ್ರದ್ದು ಪೂರ್ತಿ ಗಂಟ್ಲು ರೀ, ಬರ್ರಿ ಸ್ವಲ್ಪ ಇಲ್ಲಿ. ನಮ್ಮ ಮನೆಯವ್ರಿಗಂತೂ ಮಾತಾಡೋಕೆ ಬರವಾತ, ಪೂರ್ತಿ ಗಂಟು ಹಿಡ್ಕೊಂಡು ಬಿಟ್ಟದ. ಮತ್ತು ಈಗ ಅವ್ರಿಗೂ ಸ್ವಲ್ಪ ಬಿಸಿ ನೀರು ಉಪ್ಪದು ಹಾಕಿ ಅವ್ರಿಗೂ ಕೊಡ್ತೇನೆ. ಮೌಸಿಗೂ ಬೇಗ, ಮೌಸಿಂದು ಸ್ನಾನ ಮಾಡಕ್ಕೆ ಹೋಗ್ಯಾಳ, ಮೌಸಿಗೂ ಬೇಗ ಊಟ ಕೊಟ್ಟೆ ಅವ್ರಿಗೂ ಬೇಗ ಮಲ್ಕೊಳಕ್ಕೆ ಹೇಳ್ತೇನೆ.
ಮತ್ತು ನಾನು ಸ್ವಲ್ಪ ಟಯರ್ಡ್ ಆಗೈತೆ, ನನಗೂ ಸಾಕಾಗೈತೆ, ಈಗ ಸುಸ್ತಾಗಿಬಿಡ್ತು ಫುಲ್ಲ. ಈಗ ನಾನು ಸ್ವಲ್ಪ ಊಟ ಮಾಡಿ ಮಲ್ಕೊಂಡ್ಬಿಡ್ತೇನೆ ನೋಡಿರಿ. ಈಗ ಈ ವಿಡಿಯೋ ಇಲ್ಲೇ ಮುಗಿಸ್ತೇನೆ. ಏನೇನು ಮಾಡಿಟ್ಟೇನೆ ನೋಡಿ, ಬೇಜಾರು ಇದ್ರೊಳಗೆ ಏನೇನು ವಿಡಿಯೋ ಮಾಡ್ತಾಯಿದ್ದೆ ನನಗೆ ಗೊತ್ತಾಗವಲ್ತು. ಒಂದು ಮುಗಿಯೋ ಮಟ್ಟ ಅಂದ್ರೆ ಒಂದು ಸಮಸ್ಯೆಗಳು, ಈ ಸಮಸ್ಯೆಗಳ ಜೊತೆನೇ ನಾವು ಬದುಕಬೇಕಾಗ್ತದೆ. ಏನು ಮಾಡೋಕ್ಕಾಗಲ್ಲ. ಆರಾಮಾಗಿ ಖುಷಿಯಾಗಿ ನಗ್ನಗ್ತಾ ಇರೋಣ, ಪ್ರೀತಿಯಿಂದ ಇರೋಣ. ಮತ್ತು ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನೋಡಿ.